Hi, hello, welcome to Bangalore life story ಚಾನಲ್ಗೆ. ಆಫೀಸ್ ಮುಗಿಸ್ಕೊಂಡು ದಸರಾ ಹಾಲಿಡೇಸ್ ಇದೆ ಮಕ್ಕಳಿಗೆ, ಅವ್ರನ್ನ ಕರ್ಕೊಂಡು ಆಲ್ರೆಡಿ ಮನೇಲೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಆಫೀಸ್ ಮುಗಿಸ್ಕೊಂಡು ನಾನು ಹೋಗಿ ಅವ್ರನ್ನ ಕರ್ಕೊಂಡು ಮೆಜೆಸ್ಟಿಕ್ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗೋಗುತ್ತೆ. ನೋಡಿದ್ರೆ ಎಷ್ಟೊಂದು ಟ್ರಾಫಿಕ್ ಜಾಮ್ ಅಂದರೆ ಯಪ್ಪಾ. ಹಬ್ಬ ಇರೋದ್ರಿಂದ ವೆಹಿಕಲ್ಲು, ಮಾರ್ಕೆಟು ಪಕ್ಕ ಪಕ್ಕ ವಿಲೇಜಿಂದ ಬಂದಿದ್ದವರೆಲ್ಲ ರೋಡ್ ಸೈಡಲ್ಲೇ ಮಾರ್ಕೆಟ್ ಇಟ್ಟಿರ್ತಾರಲ್ವ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋಗ್ಬಿಟ್ಟಿರುತ್ತೆ ಹೋಗೋಷ್ಟ್ರಲ್ಲೇ. ಇವಾಗ ಆಲ್ರೆಡಿ ಮಕ್ಕಳು ಕಾಯ್ತಿದ್ದಾರೆ ನನಗೋಸ್ಕರ, ಎಷ್ಟೊತ್ತಾಗುತ್ತೆ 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 ಬರೋದು ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳನ್ನ ಅಲ್ಲಿಂದ ಪಿಕಪ್ ಮಾಡಿಕೊಂಡು ನಾನು ಮೆಜೆಸ್ಟಿಕ್ ಹೋಗಿ ಅಲ್ಲಿ ನೋಡಿ ಟ್ರಾಫಿಕ್ ಹೆಂಗಿದೆ ಅಂತ ತೋರಿಸ್ತೀನಿ. ಈ ಥರ ಟ್ರಾಫಿಕ್ಕು ಅಂಥದ್ರಲ್ಲಿ ಮಳೆ ಕೂಡ ಲೈಟಾಗಿ ಬರೋ ಥರ ಇದೆ. ಬಂದು ಮನೆಗೆ ಹೋಗ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋಣ. ಮನೆಗೆ ಹೋದ್ನಾ, ಮನೆಗೆ ಹೋಗಿದ ತಕ್ಷಣ ಟೈಮ್ ಸಾಕಾಗಿಲ್ಲ, ಅದು ಇಟ್ಕೋ ಇದು ಇಟ್ಕೋ ಇದು ಇಟ್ಕೋ ಅದು ಇಟ್ಕೋ ಅನ್ನೋಷ್ಟರಲ್ಲಿ ವೀಡಿಯೋ ಮಾಡೋದು ಮಿಸ್ ಆಗೋಯ್ತು. ಅದಕ್ಕೆ ಆಟೋದಲ್ಲಿ ಮತ್ತೆ ಆಟೋದಲ್ಲಿ ಹತ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಆಟೋದಲ್ಲಿ ಹೋಗಿ ಮೆಜೆಸ್ಟಿಕ್ ರೀಚ್ ಆಗಬೇಕಂದ್ರೆ ಇಲ್ಲೂ ಕೂಡ ಟ್ರಾಫಿಕ್ ಜಾಮ್. ಈ ಟ್ರಾಫಿಕ್ ಜಾಮ್ ನೋಡಿ ಹೆಂಗಿದೆ ಟ್ರಾಫಿಕ್. ಇಲ್ಲಿ ಮುಗಿಸ್ಕೊಂಡು ನಾವು ಮೆಜೆಸ್ಟಿಕ್ ರೀಚ್ ಆಗೋಷ್ಟರಲ್ಲೇ 7, 7:30 ಆಗೋಯ್ತು. ಇನ್ನು ಅಲ್ಲೋಗಿ ಬಸ್ ಹಿಡ್ಕೊಂಡು ಹೆಂಗೋ ಮೆಜೆಸ್ಟಿಕ್ಕಿಂದ ಬಸ್ನ ಹೋಗೋದು, ಬಟ್ ಊರಿಂದ ಬರಬೇಕಾದ್ರೇ ಸೀಟೇ ಸಿಗಲ್ಲಪ್ಪ. ಅದು ಈಗ ಹಬ್ಬ ಇರೋದ್ರಿಂದ ಬುಕ್ಕಿಂಗ್ ರೇಟ್ ಎಷ್ಟಾಗಿದೆ ಅಂದರೆ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಅದಕ್ಕೆ ನಾರ್ಮಲ್ ಬಸ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಹಂಗೆ ಬಿಟ್ಟೆ. ಅಲ್ಲಿಂದ ಬಸ್ ಸೀಟ್ ಸಿಗುತ್ತೋ ಇಲ್ವೋ ಅಂದ್ಕೊಂಡು ಬಸ್ಸಲ್ಲಿ ಹತ್ತಿದ್ರೆ ಫ್ರಂಟ್ ಸೀಟೇ ಸಿಕ್ತು. 3 ಮೆಂಬರ್ಸ್ಗೆ ಸೂಪರಾಗಿತ್ತು ಸೀಟು. ನೋಡಿ ಪಾಪ ಜನ ಎಲ್ಲ ನಿಂತ್ಕೊಂಡಿದ್ದಾರೆ ಕೆಲವರು. ಫ್ರೀ ಬಸ್ ಅಲ್ವಾ, ಫ್ರೀ ಬಸ್ ಬಿಟ್ಟಾಗಿಂದ ಹೆಣ್ಮಕ್ಳಿಗೆ ವ್ಯಾಲ್ಯೂವೇ ಇಲ್ಲಪ್ಪ, ಆ ಥರ ಆಗೋಗ್ಬಿಟ್ಟಿದೆ. ನಮಗೇನು ಕೇಳಿದ್ವಾ ಫ್ರೀ ಬಸ್ ಬೇಕು ಅಂತ, ಬಿಟ್ಟಿದ್ದಾರೆ. ಈಗ ನಾರ್ಮಲ್ಲಾಗಿ ಇಷ್ಟು ವರ್ಷದಿಂದ ನಾವು ದುಡ್ಡು ಕೊಟ್ಟು ತಾನೇ ಓಡಾಡ್ತಾ ಇದ್ವಿ, ಅವಾಗೇನು ಫ್ರೀ ಬಸ್ಸಲ್ಲ ಓಡಾಡ್ತಿದ್ವಿ. ಯಪ್ಪಾ ದೇವರೇ ದೇವರೇ, ಯಾರು ಯಾವ ಅಂದರೆ ಅವ್ರು ಹೇಳ್ತಾರಲ್ವ, ಅವ್ರ ಮನೇಲೂ ಕೂಡ ಹೆಣ್ಮಕ್ಳು ಫ್ರೀ ಬಸ್ಸಲ್ಲಿ ಓಡಾಡ್ತಾರೆ ಅನ್ನೋದು ಕೂಡ ಮರ್ತೋಗ್ಬಿಟ್ಟಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಇನ್ನು ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ಯೂಸ್ ಮಾಡ್ಕೊಳ್ಬೇಕಲ್ವಾ. ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ, ಎಷ್ಟೋ ಜನಕ್ಕೆ ಲಾಸ್ ಕೂಡ ಆಗಿದೆ. ಏನು ಮಾಡೋದು, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದ್ಕೊಂಡು ಹೋಗ್ಬೇಕು. ಹಾಂ ನೋಡಿ ಫುಲ್ ಪಾಪ ಎಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಸೀಟ್ ಮೇಲೆ ಇಂಜಿನ್ ಮೇಲೆ ಈ ಕಡೆ ಆ ಕಡೆ ಎಲ್ಲ ಕುತ್ಕೊಂಡು, ಕೆಲವರೆಲ್ಲ ನಿಂತ್ಕೊಂಡು ಸ್ಟ್ಯಾಂಡಿಂಗ್ ಅಂದರೆ ಸ್ವಲ್ಪ ಸ್ವಲ್ಪ ದೂರನೇ ಅವರು, ತುಂಬ ಲಾಂಗ್ ಜರ್ನಿ ಅವರೆಲ್ಲ ನಿಂತ್ಕೊಂಡಿರೋರು.
ಅದು ಮುಗಿಸ್ಕೊಂಡು ಏನು ನನ್ನ ಮನೇಲಿ ನನ್ನ ತಂಗಿಯವ್ರಿಗೆ ಯಾರಿಗೂ ಹೇಳಿಲ್ಲ ನಾವು ಬರ್ತಿದ್ದೀವಂತ. ಇಲ್ಲ ನಂಗೆ ರಜಾ ಇಲ್ಲ, ನಾವು ಬರೋಕ್ಕಾಗಲ್ಲ ಅಂತ ಹೇಳಿದ್ದೀವಿ. ಅದಕ್ಕೆ ಅವ್ರಿಗೆಲ್ಲರಿಗೂ ಫುಲ್ ಸರ್ಪ್ರೈಸ್ ವಿಸಿಟ್ ನಾವು ಹೋಗೋದು. ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದ್ದಾರೆ ನೋಡಿ. ನನ್ನ ಮಗ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಅವನೇನು ಗೊತ್ತಾ, ಅವ್ರ ಅಕ್ಕಂಗೆ ರೇಗ್ಸೋದು ಸಿಕ್ಕಾಪಟ್ಟೆ. ಅವಳಿಗೆ ರೇಗ್ಸೋದು, ಅವಳಿಗೆ ಕಿಂಡಲ್ ಮಾಡೋದು, ಯಪ್ಪಾ ನೋಡಿದ್ರೆ ಅದು ಒಂಥರ ಟಾಮ್ ಆ್ಯಂಡ್ ಜೆರಿ ಸ್ಟೋರಿ ಅವರಿಬ್ಬರದ್ದು. ಅವರು ಇವಾಗ ಹೋಗಿ ಅವ್ರ ತಂಗಿಗಳನ್ನೆಲ್ಲ ನೋಡಬೇಕು, ಅಷ್ಟು ಎಕ್ಸೈಟ್ಮೆಂಟಲ್ಲಿದ್ದಾರೆ ಇಬ್ಬರೂ. ಸೀಟ್ ಅಂತ ಸಿಕ್ಬಿಟ್ಟಿದೆ, ಫುಲ್ಲು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ ಬೇಡ ಬೇಡ ಅಂತಾರೆ. ವೀಡಿಯೋ ಮಾಡಿಕೊಂಡು ನೋಡಿ ಸ್ಮೈಲ್ ನೋಡಿ ಹೆಂಗೆ ಕೊಡ್ತಿದ್ದಾನಂತ ನನ್ನ ಮಗ. ಬಟ್ ಅವ್ರು ಏನು ಗೊತ್ತಾ, ಯಾವಾಗ ಹೋಗ್ತೀವಿ ಯಾವಾಗ ಹೋಗ್ತೀವಿ, ಯಾವಾಗ ಬೆಳಿಗ್ಗೆ ಆಗುತ್ತೆ ಅಂತಲೇ ಕಾಯ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ತೆದ್ದಿರ್ತಾರೆ, ಆಮೇಲೆ ನೋಡ್ಬೇಕು ಅವ್ರದ್ದು ಕತೆ. ಫುಲ್ ನಿದ್ದೆಯಲ್ಲಿ ಹೋದರೆ ಬೆಳಿಗ್ಗೆನೇ ಎಚ್ಚರ ಆಗೋದು. ಇನ್ನು ಬೆಳಿಗ್ಗೆ ಒಂದು 5:30 6 o'clock reach ಆಗ್ತೀವಿ ಊರನ್ನ. ಅಲ್ಲಿಂದ ಮತ್ತೆ ಸ್ವಲ್ಪ ದೂರ ಹೋಗಬೇಕು, ಅಲ್ಲಿಂದ ಬಸ್ ಇರುತ್ತೆ. ಇವಾಗ ರೋಡ್ ಆಗೋದ್ರಿಂದ ನಿದ್ದೆ.
ಫುಲ್ ರೋಡ್ ಆಗೋದ್ರಿಂದ.
ಇನ್ನು ಮಾರ್ನಿಂಗ್ ಊರು ರೀಚ್ ಆದಮೇಲೆ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬಂದ್ವಿ, ಮಾರ್ನಿಂಗ್ 7 o'clock ಆಗಿಬಿಟ್ಟಿತ್ತು. ಫುಲ್ ರೋಡ್ ಮಾಡೋದ್ರಿಂದ ಬಸ್ ಯಾವುದು ಸ್ಟಾಪ್ ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಆಟೋ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಯಾಕಂದರೆ ಇಲ್ಲಿವರೆಗೂ ಕಾಯ್ದಿದ್ದಾರೆ, ಇನ್ನು ಇದ್ರ ಮೇಲೆ ಇವ್ರು ಕಾಯಲ್ಲ, ಬೇಗ ಮನೆಗೆ ಹೋಗಬೇಕು ಅಂತ. ಅದಕ್ಕೆ ಇನ್ನೇನು ಸರ್ಪ್ರೈಸ್ ಹೆಂಗಿರುತ್ತೆ ಈ ವಿಡಿಯೋ ಅಂತ ನೋಡೋಣ, ಓಕೆನಾ? ಇನ್ನೇನು ಮನೆ ಬಂತು, ಬನ್ನಿ ವಿಡಿಯೋ ಮಾಡ್ತೀನಿ.
ಬರ್ತಾರೆ ಅಂತ ಹೇಳಿ ಕಳ್ಸಿ. ಹೆಂಗ ಅದು ಕೂಡ ಆಟೋ ಬರ್ಲಾರ್ದ ಯಾಕ ಆಟೋ ಎಲ್ಲರಿಗೂ ಹೇಳ್ ಬಂದೆ ಹೋದ್ರಿ.
ನಾಯಿ ತಂದ ನಾಯಿ ಅಂತ ತಗ.
ಪಕ್ಕು ಬಂದ್ಲು ಅಂತ ಹೇಳ್ದೆ.
ನಾವು ಬಂದು ಸರ್ಪ್ರೈಸ್ ಕೊಡೋಣ.
ಸೈಡಿಗೆ ಬಾ. ವಿಡಿಯೋ ಮಾಡ್ತಾ ಅಲ್ಲ, ಹಿಂಗ್ ಸುಮ್ಮನೆ ನಿಂತ್ಕೊಂಡಿರ ಇದು ಮಾಡಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ please like, share, comment, subscribe. Please support my channel. Thank you so much. Bye.